ಜಾಮರ್ನಿಂದಾಗಿ ಜೈಲು ಸುತ್ತಲಿನ ಪ್ರದೇಶದಲ್ಲಿ ವಾಸವಿರುವಂತಹ ಜನ ಸಮಸ್ಯೆಯನ್ನ ಎದುರಿಸುವಂತಾಗಿದೆ. ಅಲ್ಲಿನ ಜನರ ಸಮಸ್ಯೆ ಏನು ಅನ್ನೋದರ ಬಗ್ಗೆ ನಮ್ಮ ಬಳ್ಳಾರಿ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡ್ತಾ ಹೋಗೋಣ.
ಬಳ್ಳಾರಿ ಕೇಂದ್ರ ಕಾರಾಗೃಹ ಏನಿದೆ ಇದು ಬ್ಯಾಕ್ ಜಿಲ್ಲೆಗಳು ಅಂತ ಬ್ರಿಟಿಷರು ಕರಿತಾ ಇದ್ರು. ಬ್ಯಾಕ್ ಜಿಲ್ಲೆಗಳು ಅಂತ ಹೇಳಿದ್ರೆ ಬಳ್ಳಾರಿ, ಅನಂತಪುರ, ಕರ್ನೂಲು ಮತ್ತು ಕಡಪ ಈ 4 ಜಿಲ್ಲೆಗಳ ಅಪರಾಧಗಳನ್ನು ಎಸಗಿದವರನ್ನ ಇದೇ ಬಂದೆಖಾನೆಗೆ ತಂದು ಹಾಕ್ತಕ್ಕಂಥದ್ದು ಬ್ರಿಟಿಷರ ಕಾಲದಿಂದಲೂ ಇರ್ತಕ್ಕಂಥದ್ದು. ಸೊ ಈ ಜೈಲೇನಿದೆ ಇದು ಬ್ರಿಟಿಷರ ಕಾಲದ ಹಳೆ ಜೈಲು ಮತ್ತು ಅತಿ ಕಠಿಣವಾದಂಥ ಶಿಕ್ಷೆಗೆ ಯಾರು ಒಳಪಡ್ತಾರೆ ಅಂಥವರನ್ನ ಈ ಜೈಲಿಗೆ ತಂದು ಹಾಕೋದು ಒಂದು ವಾಡಿಕೆ. ಸೊ ಹೀಗಾಗಿನೇ ಇತ್ತೀಚೆಗೆ ಈ ಜೈಲಿಗೆ ಖ್ಯಾತ ನಟ ದರ್ಶನ್ ಅವರನ್ನು ಕೂಡ ಇದೇ ಜೈಲಿನಲ್ಲಿ ಇಡಲಾಗಿತ್ತು. ಹೀಗಾಗಿ ದರ್ಶನ್ ಅವರು ಯಾವಾಗ ಬಳ್ಳಾರಿ ಜೈಲಿಗೆ ಹಾಕಿದ್ರು ಅದ ನಂತರದ ದಿನಗಳಲ್ಲಿ ಬಳ್ಳಾರಿ ಜೈಲು ಸಾಕಷ್ಟು ಹೆಸರುವಾಸಿ ಆಯಿತು. ಸೊ ಈಗ ಇನ್ನೊಂದು ವಿವಾದಕ್ಕೆ ಈ ಜೈಲು ಕಾರಣ ಆಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಬಳ್ಳಾರಿ ಜೈಲು ಕಳೆದ ಹಲವಾರು ವರ್ಷಗಳಿಂದ ಇದ್ದಂಥ ಜಾಮರ್ 2Gಯಲ್ಲೇ ಇತ್ತು. ಏಪ್ರಿಲ್ 15ರ ಬಳಿಕ 2G ಇದ್ದ ಜಾಮರ್ ಏನಿದೆ ಈಗ 3G ಆಗಿ ಪರಿವರ್ತನೆ ಆಗಿದೆ. ಸೊ ಹೀಗಾಗಿ ಈ ಬಳ್ಳಾರಿ ಜೈಲಿನ ಸುತ್ತಮುತ್ತ ಇರ್ತಕ್ಕಂಥ ಪಾರ್ವತಿ ನಗರ ಮತ್ತು ದುರ್ಗಮ್ಮ ದೇವಸ್ಥಾನ, SP ಕಚೇರಿ, IG ಕಚೇರಿ ಸೇರಿದಂತೆ SP ಸರ್ಕಲ್ನ ಇರ್ತಕ್ಕಂಥ ಈ ಭಾಗ ಏನಿದೆ ಸುಮಾರು 400 ಮೀಟರ್ನಷ್ಟು ಏನಿದೆ ಜಾಗ ಏನಿದೆ ಅಷ್ಟು ಜಾಗಗಳಿಗೆ ಈ ಜಾಮರ್ 400 ಮೀಟರ್ ಜಾಮರ್ ಇರೋದ್ರಿಂದ ಯಾವುದೇ ಫೋನ್ಗಳು ವರ್ಕ್ ಆಗಲ್ಲ. ಈ ಭಾಗದಲ್ಲಿ ಬಂದರೆ ಸಾಕು ಬಳ್ಳಾರಿ ಜನರ ಮೊಬೈಲ್ ನೆಟ್ವರ್ಕ್ ಮಾಯ ಆಗುತ್ತೆ. ಸೊ ಇದರಿಂದ ಫೋನ್ಪೇ, ಗೂಗಲ್ ಪೇ ಬೇರೆ ಬೇರೆ ಸಮಸ್ಯೆಗಳಿಂದ ಇಲ್ಲಿನ ಜನರು ಸಾಕಷ್ಟು ರೋಸಿ ಹೋಗಿದ್ದಾರೆ. ಹೀಗಾಗಿನೇ ಬಂದಿಖಾನೆ ಇಲಾಖೆಗೆ ಇಲ್ಲಿನ ಜನರು ಒಂದು ಮನವಿಯನ್ನು ಮಾಡಿದ್ದಾರೆ. ಏನು 200 ಮೀಟರ್ ಇದ್ದಂಥ ರೇಂಜ್ ಈಗ 400 ಮೀಟರ್ ಆಗಿದೆ, ಅದನ್ನು ಈಗ 200 ಮೀಟರ್ಗೆ ಇಳಿಸ್ರಿ ಅನ್ನುವಂತಹ ಒಂದು ಮನವಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಏನು ಈ ಭಾಗಕ್ಕೆ ಅಂದರೆ ಅದರಲ್ಲೂ ದುರ್ಗಮ್ಮ ದೇವಸ್ಥಾನಕ್ಕೆ ಬರ್ತಕ್ಕಂಥ ಸಾವಿರಾರು ಪ್ರತಿನಿತ್ಯ ಸುಮಾರು ನೂರಾರು ಜನರು ಪ್ರವಾಸಿಗರು ಬೇರೆ ಭಾಗದಿಂದ ಬಂದಿರ್ತಾರೆ. ಅಂತಹ ಪ್ರವಾಸಿಗರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ ಮತ್ತು ಇಲ್ಲಿನ ಸ್ಥಳೀಯರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥದ್ದು.
ನೋಡಿ, ಜೈಲಿನಲ್ಲೇ ಇದ್ಕೊಂಡು ಒಂದಷ್ಟು ಅಪರಾಧ ಕೃತ್ಯಗಳನ್ನ ಕೂಡ ಎಸಗ್ತಾ ಇದ್ರು. ಸೊ ಹಾಗಾಗಿ ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ 2G ಇಂದ 4Gಗೆ ಈಗ ನೆಟ್ವರ್ಕ್ ಏರಿಕೆ ಮಾಡಲಾಯಿತು. ಸೊ ಹಾಗಾಗಿ ಜಾಮರನ್ನ ಅಳವಡಿಕೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲೂ ಕೂಡ ಅತಿ ಹೆಚ್ಚು ಸಮಸ್ಯೆ ಆಗ್ತಾ ಇದೆ. ಫೋನ್ ಕರೆಗಳು ಕೂಡ ಬರ್ತಾ ಇಲ್ಲ, ಫೋನ್ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. DG, IG ಕಚೇರಿಯಲ್ಲೂ ಕೂಡ ಇದೇ ರೀತಿಯಾದಂತಹ ಸಮಸ್ಯೆ, ಮತ್ತೆ ಶಾಲಾ ಕಾಲೇಜುಗಳು ಕೂಡ ಈ ಒಂದು ಜಾಮರ್ನಿಂದಾಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಆಗ್ತಾ ಇದೆ. ವ್ಯಾಪಾರ ವಹಿವಾಟು ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ವ್ಯಾಪಾರ ವಹಿವಾಟು ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಕೂಡ ಆನ್ಲೈನ್ ಮುಖಾಂತರ ಆಗತ್ತೆ. ಫೋನ್ ಪೇ ಯೂಸ್ ಮಾಡ್ತಾರೆ ಪ್ರತಿಯೊಬ್ಬರು, ಗೂಗಲ್ ಪೇ ಯೂಸ್ ಮಾಡ್ತಾರೆ. ಫೋನ್ ಪೇ, ಗೂಗಲ್ ಪೇ ಯೂಸ್ ಮಾಡಬೇಕು ಅಂತಂದ್ರೆ ನೆಟ್ವರ್ಕ್ ಅವಶ್ಯಕತೆ ಬಹಳ ಮುಖ್ಯ. ಸೊ ಹಾಗಾಗಿ ಒಂದಷ್ಟು 3-4 ಬ್ಯಾಂಕುಗಳು ಸುತ್ತಮುತ್ತ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾವೆ. ಅದು ಕೂಡ ಸಮಸ್ಯೆಗಳು ಕೂಡ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ ಇದೀಗ ಕುಖ್ಯಾತ ಕಳ್ಳರು ಕೂಡ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಜೈಲು ಸಿಬ್ಬಂದಿ ಕಟ್ಟುನಿಟ್ಟಿನ ತಪಾಸಣೆ ಕೂಡ ನಡೆಸಿದ್ರು ಕೂಡ ಮೊಬೈಲ್ಗಳನ್ನ ಬಳಕೆ ಮಾಡ್ತಾ ಇದ್ರು. ಕೆಲವು ಕುಖ್ಯಾತ ರೌಡಿಗಳು ಜೈಲಿನಲ್ಲಿ ಇದ್ಕೊಂಡೇ ಕೂಡ ಸಂವಹನವನ್ನ ಕೂಡ ಸಾಧನವನ್ನ ಬಳಸಿ ಅಪರಾಧ ಕೃತ್ಯವನ್ನ ಕೂಡ ಮುಂದುವರಿಸ್ತಾ ಇದ್ರು. ಇದಕ್ಕೇನೋ ಕಡಿವಾಣ ಹಾಕಿದೆ, ಅದೊಂದು ಖುಷಿಯ ವಿಚಾರ. ಬಟ್ ಆದ್ರೆ ಜನ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರಲ್ಲ, 4-5 ಬ್ಯಾಂಕ್ಗಳು ಕಾರ್ಯನಿರ್ವಹಿಸುತ್ತೆ, ಶಾಲಾ ಕಾಲೇಜುಗಳಿದ್ದಾವೆ, ಹೋಟೆಲ್ಗಳಿದ್ದಾವೆ, ಆಸ್ಪತ್ರೆಗಳಿದ್ದಾವೆ. ಬಹುತೇಕ ಜನರು ವ್ಯಾಪಾರ ವಹಿವಾಟವನ್ನ ಕೂಡ ನಡೆಸ್ಕೊಂಡು ಅಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಬಟ್ ಆದ್ರೆ ಜಾಮರ್ ಅಳವಡಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಮಸ್ಯೆಗೆ ಜನರು ಕೂಡ ತತ್ತರಿಸಿ ಹೋಗಿದ್ದಾರೆ. ಸಾರ್ವಜನಿಕರ ಹಿತ ಕಾಯದಂತಹ ಜೈಲು ಅಧಿಕಾರಿಗಳ ವಿರುದ್ಧ ಕೂಡ ತೀವ್ರ ಅಸಮಾಧಾನವನ್ನ ಕೂಡ ಹೊರಹಾಕ್ಲಾಗ್ತಾ ಇದೆ. ವೈಫೈ ಸಮಸ್ಯೆ ಕೂಡ ಆಗ್ತಾ ಇದೆ. ಏನೋ ಮೊಬೈಲಲ್ಲಿ ನೆಟ್ವರ್ಕ್ ಇರೋದಿಲ್ಲ ಬಿಡಪ್ಪ, ಅಟ್ಲೀಸ್ಟ್ ವೈಫೈ ಹಾಕಿಸ್ಕೊಂಡು ವೈಫೈ ಬಳಕೆ ಮಾಡೋಣ ಅಂತಂದ್ರೆ ಅದು ಕೂಡ ಸಮಸ್ಯೆ ಆಗ್ತಾ ಇದೆ. ಆನ್ಲೈನ್ ಬ್ಯಾಂಕಿಗೆ ತೊಂದರೆ ಆಗ್ತಾ ಇದೆ, OTPಗಳು ಕೂಡ ಸರಿಯಾಗಿ ಬರೋದಿಲ್ಲ, ತುರ್ತು ಸೇವೆಗಳು ಕೂಡ ಸಿಗ್ತಾ ಇಲ್ಲ, UPI ಪಾವತಿಗೆ ತೊಂದರೆ ಆಗ್ತಾ ಇದೆ. ಜಾಮರ್ ಅಳವಡಿಕೆಯಿಂದಾಗಿ ದೈನಂದಿನ ಜೀವನದ ಮೇಲೆ ಸಾಕಷ್ಟು ಪರಿಣಾಮಗಳು ಕೂಡ ಬೀರ್ತಾ ಇದೆ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾಮರ್ ಅಳವಡಿಕೆಯಿಂದ ಜೈಲು ಸುತ್ತಮುತ್ತಲ 2 ಕಿಲೋಮೀಟರ್ ಪ್ರದೇಶದವರೆಗೆ ಅದರ ಪರಿಣಾಮ ಬೀರುತ್ತೆ. ನಿತ್ಯದ ವ್ಯಾಪಾರ ವಹಿವಾಟು ಹೇಗೆ ಮಾಡೋದು, ಆನ್ಲೈನ್ ಚಟುವಟಿಕೆಗಳಿಗೆ ತೀವ್ರ ಸಂಕಷ್ಟಗಳು ಕೂಡ ಆಗ್ತಾ ಇದೆ ಅಂತ ಹೇಳಿ ಜನಸಾಮಾನ್ಯರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಿ, ಫ್ರೀಕ್ವೆನ್ಸಿಯನ್ನ ಕೂಡ ಕಡಿಮೆ ಮಾಡಿದ್ದಾರೆ. ಬಟ್ ಆದ್ರೆ ಫ್ರೀಕ್ವೆನ್ಸಿ ಕಡಿಮೆ ಮಾಡಿದ್ರೂ ಪ್ರಯೋಜನ ಆಗ್ತಾ ಇಲ್ಲ. ಸೊ ನಮಗೆ ಹೇಗಾದ್ರೂ ಮಾಡಿ ಸಹಾಯ ಮಾಡಿ ಅಂತ ಹೇಳಿ ಬಳ್ಳಾರಿ ಜೈಲಿನ ಸುತ್ತಮುತ್ತ ಇರುವಂತಹ ಜನರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ, ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಈಗ ಏನಾದ್ರೂ ಒಂದು ಅಪರಾಧ ಕೃತ್ಯಗಳಾಯ್ತು ಅಂತ ಅನ್ಕೊಳ್ಳಿ, ಕರೆ ಮಾಡಬೇಕು ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ಗೆ, ನೆಟ್ವರ್ಕ್ ಸಿಗೋದಿಲ್ಲ, ಸಮಸ್ಯೆ ಆಗತ್ತೆ, ಯಾರಿಗೆ ಹೇಳ್ಕೊಳ್ಳೋದು ಅವಾಗ ಜನಸಾಮಾನ್ಯರು ಅನ್ನೋ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇದೆ. ನೋಡಿ, IG ಕಚೇರಿಯಲ್ಲೂ ಕೂಡ ನೆಟ್ವರ್ಕ್ ಪ್ರಾಬ್ಲಮ್, DG ಕಚೇರಿಯಲ್ಲೂ ಕೂಡ ನೆಟ್ವರ್ಕ್ ಪ್ರಾಬ್ಲಮ್, ಆಸ್ಪತ್ರೆ ಎಮರ್ಜೆನ್ಸಿ ಕಾಲ್ ಮಾಡ್ಬೇಕೀಗ ಸುತ್ತಮುತ್ತಲು ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಯ್ತು ಅಥವಾ ಲೋ BP ಆಯ್ತು, ಶುಗರ್ ಜಾಸ್ತಿ ಆಯ್ತು, ತಲೆ ಸುತ್ತ ಬೀಳೋದು, ಈ ರೀತಿಯಾದಂತಹ ಘಟನೆಗಳಾದಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿ ಆಗಿ ಯಾವ್ದಾದ್ರು ವೆಹಿಕಲ್ ಬೇಕು ಅಂತ ಕಾಲ್ ಮಾಡೋಣ ಅಂತಂದ್ರೆ ಸಾಧ್ಯನೇ ಇಲ್ಲ. ನೆಟ್ವರ್ಕ್ ಇದ್ರೆ ಅಲ್ವಾ ಎಲ್ಲ ಮಾಡೋದಕ್ಕೆ ಸಾಧ್ಯ, ನೆಟ್ವರ್ಕೇ ಸಿಗ್ತಾ ಇಲ್ಲ. ಜಾಮರ್ ಅಳವಡಿಕೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಉಲ್ಬಣ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಎಷ್ಟೇ ಬಾರಿ ಮನವಿ ಮಾಡ್ಕೊಂಡ್ರೂ ಪ್ರಯೋಜನ ಆಗ್ತಾ ಇಲ್ಲ, ಜಿಲ್ಲಾಧಿಕಾರಿಗಳು ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಖೈದಿಗಳಿಗೇನೋ ಸರಿ ಹೋಯ್ತು, ಬಟ್ ಆದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನು ಅಂತ.